Hi everyone, welcome back to my channel. Hubli ಹತ್ತಿರ ಇರೋ PRS water ಪಾರ್ಕಿಗೆ ಹೋಗಿದ್ವಿ. ಇಲ್ಲೇ ಮಕ್ಕಳಿಗೆಲ್ಲ ಆಟ ಆಡಕ್ಕೆ ಭಾಳ ಚಲೋ ಐತಿ. ಮಕ್ಕಳದು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೋದು. ವೆರೈಟಿ ವೆರೈಟಿ ವಾಟರ್ ಗೇಮ್ಸ್ ಐತಿ ಮತ್ತು ಮಕ್ಕಳಿಗೆಲ್ಲ ಆಡಕ್ಕೆ ಗೇಮ್ಗಳದವು. ರೇನ್ ಡ್ಯಾನ್ಸ್ ಐತಿ. ಇಲ್ಲಿ ಎಂಟ್ರೆನ್ಸ್ ಫೀಸು ದೊಡ್ಡವ್ರಿಗೆ 700 ಮತ್ತು ಸಣ್ಣ ಮಕ್ಕಳಿಗೆ 450. ಬೆಳಗಿಂದ ಸಾಯಂಕಾಲ ಆಡ್ಬೋದು. ಮತ್ತು ಊಟ ಕೂಡ ಅವ್ರದ್ದೇ ಇರ್ತೈತಿ. ಮತ್ತು ಇಲ್ಲಿ ಎಲ್ಲರೂ ಕಂಪಲ್ಸರಿ ಸ್ವಿಮ್ಮಿಂಗ್ ಡ್ರೆಸ್ ಹಾಕ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಒಳಗೆ ಬಿಡೋಂಗಿಲ್ಲ. ಇಲ್ಲ ಅಂದರೆ ಅಲ್ಲೇ ದುಡ್ಡು ಕೊಟ್ಟು ತಗೋಬೇಕು.
ಅದಕ್ಕೆ ಬರತ್ತಲ್ಲ. ಏ ಗೌತಮ, ಏ ಗೌತಮ್ ಇತ್ತ ಹೊಳ ಗೌತ್ಯ.
ರೇನ್ ಡ್ಯಾನ್ಸ್ ಆಡು ಬಾ.
ಎದಕ್ಕ ಬಿಡವ.
ಎಲ್ಲ ಹೋಗ್ರಿ.
ಲಾಸ್ಟ್.
ಇಲ್ಲಿ ರೇನ್ ಡ್ಯಾನ್ಸ್ ಮಾಡಿಲ್ಲ ಇನ್ನು ನಾವು.
2 3 ಗಂಟೆ ಮೇಡಮ್.
3 ಗಂಟೆ.
2 3 ಗಂಟೆ ಮೇಡಮ್. ಈಗ 1 ಗಂಟೆ ಬಂದಾಯ್ತು ಮೇಡಮ್. ಅದು 2 ಇದು ಸ್ಟಾರ್ಟ್ ಆಗೋದು 3 ಗಂಟೆ ಮೇಡಮ್. 2.
ಅಲ್ಲಿ ಮಟ್ಟ ಏನ್ ಮಾಡ್ಬೇಕು ಈಗ?
ಏ ಬರ್ರಿ.
ವೇವ್ ಬಾ. ಹಿಂಗ ವೇವ್ ಬರೋದಂತ ಹಿಂಗ ವೇವ್ ಬಾಳ ನೀರ್ ಹೆಂಗ ಹೆದರ್ಬೇಡ. ಕರಿ ಹುಡುಗರು, ಕರಿ ಕರಿ ಅವ್ರಿಗೆ. ಅಲ್ಲಿ ಬಾ ಕರಿಕೀಗ.
ಮತ್ತು ನೀವು ಇಲ್ಲಿ ನೋಡಾತಿರ್ಬೋದು, ಸಣ್ಣ ಮಕ್ಕಳಿಗೆ ಆಟ ಆಡಕ್ಕೆ ಮಾಡ್ಯಾರ. ಮತ್ತು ಇಲ್ಲಿ ಊಟದ್ದು ಐತಿ.
ನಮ್ಮವ್ವ ಅಪ್ಪ ಏನು ಫೋನ್ ಮಾಡಿ ಎಲ್ಲರ ಕೇಳ.
ಇನ್ನು ಯಾರೆಲ್ಲ PRS water ಪಾರ್ಕಿಗೆ ಹೋಗಿಲ್ಲ, ಪ್ಲೀಸ್ ಒಂದ್ಸರಿ ಹೋಗಿ ವಿಸಿಟ್ ಕೊಟ್ಟು ಬರ್ರಿ. ಭಾಳ ಚಲೋ ಐತಿ ಮಕ್ಕಳಿಗೆಲ್ಲ ಎಂಜಾಯ್ ಮಾಡೋಕೆ, ಮತ್ತು ನೀವು ಹಂಗೆ ಎಂಜಾಯ್ ಮಾಡ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.
ಇಬ್ಬಿಬ್ರು ಮಾಡ್ಬೇಕು. ಅಲ್ಲ, ರೇನ್ ಡ್ಯಾನ್ಸ್ ಎಲ್ಲ ಮಾಡು ನಡೀತಾಗ ಡ್ಯಾನ್ಸ್.
ಲೇ, ರೇಣು ಸಮಸ್ಯೆ ಅಲ್ಲಿಂದ ಬರ್ರಿ ಮ್ಯಾಲ ಜರ್ಕೊಂಡು.